ಹಲೋ ಗೆಳೆಯರೆ, welcome back to long time video. ಇದು Kannada Informer two thousand four. ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಿದ್ರೋ ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿಟ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಯಾವಾಗಲೇ ವೀಡಿಯೋ ಮಾಡಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಅದೇ ರೀತಿ ನಾನೆಲ್ಲ ಕೂಡ ಎಲ್ಲ ಟೈಮ್ ಕೂಡ ನಿಮಗೆ ಮೂವಿ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೆ. ಬಟ್ ಆದರೆ ಈ ಸಲ ಫಾರ್ ಚೇಂಜ್ ಇರಲಿ ಅಂತೇಳಿ ಗೃಹಲಕ್ಷ್ಮಿ ಟೆಕ್ಕಿನ ಬಗ್ಗೆ ಒಂದು ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಮಗೆ ಜನಗಳು ಯಾವ ಥರ ಯಾವ್ದಾದ್ರಾಗ ಸಪೋರ್ಟ್ ಮಾಡ್ತಾರೆ ಅಂತೇಳಿ ನನಗೆ ವೀಡಿಯೋದಲ್ಲಿ ಗೊತ್ತಾಗಬೇಕು ಅಂತೇಳಿ ಆ ಉದ್ದೇಶದಿಂದ ಮಾತ್ರ ಮಾಡ್ತಾ ಇಲ್ಲ. ನಿಮ್ಗೆ ಅದೇ ರೀತಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೂಡ ಸಿಗಲಿ ಅಂತೇಳಿ ಈ ಉದ್ದೇಶದಿಂದ ಕೂಡ ಮಾಡ್ತಾ ಇದ್ದೀನಿ. ಅದೇ ರೀತಿ ಇಷ್ಟು ದಿನ ಮೂವಿ ಇನ್ಫಾರ್ಮೇಷನ್ನ ಕೊಟ್ಟು ಇವಾಗ ಸಡನ್ನಾಗಿ ಇದ್ರ ಬಗ್ಗೆ ತಿರುಗಿದ ಕಾರಣ ಏನೂ ಇಲ್ಲ. ನನಗೆ ಒಂದು ನಮ್ಮ ಫ್ರೆಂಡ್ಸ್ ಒಂದು ಇಬ್ಬರು ಮೂವರು ಕೇಳಿದರು, ಮಗ ಗೃಹಲಕ್ಷ್ಮಿ ದುಡ್ಡು ಹಿಂಗೆ ಬಿದ್ದಿಲ್ಲ, ಏನಾರು ಮಾಡಿಸ್ಬೇಕಾ ಈ ಕವೇಶಿ ಏನಾದರೂ ಅಂತ. ಬಟ್ ನೀವು ಯಾರು ಕೂಡ ಎದುರೋ ಅವಶ್ಯಕತೆ ಇಲ್ಲ, ಇನ್ನೂ ಯಾರಿಗೂ ಕೂಡ ಹಾಕಿಲ್ಲ ಅನ್ನೋದು ಒಂದು ಇನ್ಫಾರ್ಮೇಷನ್ ನನಗೆ ಸಿಕ್ಕಿದೆ. ಅದೇ ರೀತಿ ಯಾವಾಗ ಕೂಡ ಬರುತ್ತೆ ಅಂತೇಳಿ ನಿಮ್ಗೆಲ್ಲರೂ ಕೂಡ ತಿಳಿಸ್ಕೊಡ್ತೀನಿ. ನನಗೆ ಒಂದು ಇನ್ಫಾರ್ಮೇಷನ್ ಮುಂಚೆನೇ ಸಿಕ್ಕಿತ್ತು. ಏನಪ್ಪ ಅಂದರೆ ಗೃಹಲಕ್ಷ್ಮಿ ದುಡ್ಡು ಇ ಕೆ ವೈ ಸಿ ಮಾಡಿದವ್ರಿಗೆ, ಅದರಲ್ಲೂ ಕೂಡ ಕಾಂಗ್ರೆಸ್ ಈಗ ಲೋಕಸಭೆ ಚುನಾವಣೆ ನಡೀತಲ್ಲ, ಅಲ್ಲಿ ಯಾರ್ಯಾರು ಗೆದ್ದಿದ್ರೆ ಅವ್ರಿಗೆ ಮಾತ್ರ ಕೊಡ್ತಾರೆ ಅಂತೇಳಿ ಒಂದು ಇನ್ಫಾರ್ಮೇಷನ್ ಬಂದಿತ್ತು. ಬಟ್ ಆದರೆ ಅದು ಸುಳ್ಳು ಅಂತೇಳಿ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನನಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಮುಂಚೆ ಹೆಂಗಿತ್ತಪ್ಪ ಅಂದರೆ, ನೀವು ಈಗ ಆಲ್ರೆಡಿ ಆರ್ಟಿಕಲಲ್ಲಿ ನೋಡ್ಕೊಂಡೇ ಬಂದಿರ್ತೀರಿ, ಇಪ್ಪತ್ತರೊಳಗೆ ಬರುತ್ತೆ ದುಡ್ಡು ಅಂತೇಳಿ ನಮಗೆ ಸಿಕ್ಕಿತ್ತು ಇನ್ಫಾರ್ಮೇಷನ್. ಬಟ್ ಆದರೆ ಅದು ಇಪ್ಪತ್ತರೊಳಗೆ ಹಾಕೋಕ್ಕಾಗಿಲ್ಲ, ಅವ್ರಿಗೇನೋ ತಾಂತ್ರಿಕ ದೋಷದಿಂದ ಇಪ್ಪತ್ತರೊಳಗೆ ಹಾಕೋಕ್ಕಾಗಿಲ್ಲ. ಅದೇ ರೀತಿ ಯಾವಾಗ ಬರುತ್ತೆ ಅಂತೇಳಿ ಒಂದು ಲೀಕ್ಸ್ ಅನ್ನ ಬಿಟ್ಕೊಟ್ಟಿದ್ದಾರೆ. ಯಾವಾಗಪ್ಪ ಅಂದರೆ ತರ್ಟಿ ಫಸ್ಟ್ಗೆ ಬರುತ್ತೆ ಅಂತೇಳಿ ಹೇಳಿದ್ದಾರೆ. ತರ್ಟಿ ಫಸ್ಟ್ ಅಂತಂದರೆ ಜೂನ್ ತರ್ಟಿ ಫಸ್ಟ್ ಅಂದರೆ ಸೋಮವಾರ ಬರೋ, ನಾಳೆ ಬಿಟ್ಟು ನಾಡ್ದು ನಿಮಗೆ ದುಡ್ಡು ಅನ್ನೋದು ಅಕೌಂಟ್ಗೆ ಬಂದು ಕ್ರೆಡಿಟ್ ಆಗುತ್ತೆ. ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ. ಯಾಕಪ್ಪ ಹುಚ್ಚಿನ ಮದುವೆಲಿ ಉಂಡವನೇ ಜಾಣ, ಯಾರು ಪುಕ್ಸೆಡ್ ದುಡ್ಡನ್ನ ಯಾರು ಕೂಡ ಬಿಡೋಕೆ ಹೋಗಬೇಡಿ. ನಿಮ್ಗೆ ಅಕಸ್ಮಾತ್ ಇನ್ನೂ ಕೂಡ ಏನಾರು ಒಳ್ಳೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಮರಿದಿರ ಕಮೆಂಟ್ ಮಾಡಿ, ನಿಮಗೆ ಇದ್ರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನಾಗಿ ಮಾಹಿತಿನ ನಾನು ನಿಮ್ಗೆ ತಿಳಿಸ್ತೀನಿ. ಗೃಹಲಕ್ಷ್ಮಿ ಬಗ್ಗೆ ಇಷ್ಟು ಇನ್ಫಾರ್ಮೇಷನ್ ಸಾಕು ಅಂತೇಳಿ ಅನ್ಕೊಂತೀನಿ. ಅದೇ ರೀತಿ ಇನ್ನೂ ಹೆಚ್ಚಿನದಾಗಿ ಬೇಕಿದ್ರೆ ಕೆಳಗಡೆ ಮರಿದಿರ ನೀವೆಲ್ಲರೂ ಕೂಡ ಕಮೆಂಟ್ ಮಾಡಲೇಬೇಕು. ಗೃಹಲಕ್ಷ್ಮಿ ಅಮೌಂಟ್ ಮೂವತ್ತೊಂದನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಗುರು. ಬಂದಿಲ್ಲ ಅಂದರೆ ನನ್ನ ಚಾನಲ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಹೋಗ್ತಾ ಇರ್ಬೋದು, ಆಯಿತಾ? ಇದ್ರಲ್ಲಿ ನಂಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ಹನ್ನೊಂದನೇ ಮೂವತ್ತೊಂದನೇ ತಾರೀಕು ಬಂದೇ ಬರುತ್ತೆ. ಇದು ನಮಗೆ ಕೊಡ್ತಿರೋ ಭರವಸೆ. ಯಾವ ಥರ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಐದು ಯೋಜನೆಗಳ ಬಗ್ಗೆ ಭರವಸೆ ಕೊಟ್ರಲ್ವಾ, ಅದೇ ರೀತಿ ನಾನು ನಿಮಗೆ ಇದ್ರ ಬಗ್ಗೆ ಭರವಸೆ ಕೊಡ್ತೀನಿ. ಪಕ್ಕಾ ಮೂವತ್ತೊಂದನೇ ತಾರೀಕು ಬರುತ್ತೆ. ಅಲ್ಲಿವರೆಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನು ಆಲ್ಗೆ ಸೆಟ್ ಮಾಡಿ. ಇಷ್ಟು ಇವತ್ತಿನ ವೀಡಿಯೋ ಆಗಿರುತ್ತೆ. Till and take care, bye bye.